ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಮಹೀಂದ್ರ ಬೊಲೆರೋ ಸಿಟಿ ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
2020 ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ, ಸೆಕೆಂಡ್ ಓನರ್ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ರೀ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಅವರೇ ಮಾಡಿಸ್ಕೋಬೇಕು ರೀ.
Tyre condition?
ಹಾಂ.
ಟೈರ್ ಚೆನ್ನಾಗಿದೆಯಾ?
ಹಾಂ, ಮುಂದೆ ಹೊಸ ಟೈರ್ ಇದೆ ಸರ್, ಒಂದು ವಾರ ಆಗಿತ್ತು ಹಾಕಿ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಹಾಂ, ಒಂದು 90,000 ಏನಿದೆ ಕ್ಲಿಯರ್ ಮಾಡಿಕೊಡೋಣ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
64,000 ಏನಾಗಿದೆ ಸರ್, 60,000 ಚೇಂಜ್ ಏನಾಗಿದೆ.
ಎಷ್ಟು ಕೊಡ್ತಾಯಿದೆ ಮೈಲೇಜು?
ಮೈಲೇಜು 13, 14 ತನಕ ಕೊಡ್ತೇವೆ ಸರ್.
13 14 ಕೊಡುತ್ತೆ.
ಹಾಂ, ಲೋಡ್ ಇದ್ದರೆ 12, 11.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ, ಮಾಡ್ತೀನಿ ಸರ್, ಒಂದು 20,000 ಮ್ಯೂಸಿಕ್ ಸಿಸ್ಟಮ್ ಇದೆ.
Engine condition?
ಅದು ಚಲೋ ಇದೆ ಸರ್, ಗುಡ್ ಕಂಡೀಷನ್ ಇದೆ. ಶೋರೂಮ್ ಇದು ಫೈನಾನ್ಸ್ ಸೀಸಡ್ ವೆಹಿಕಲ್ ತಂದಿದ್ದು ನಾನು. ನಾವು ಲೇಬರ್ ಬಿಟ್ಟು ಎಲ್ಲಿ ಬೇರೆ ಬಾಡಿಗೆ ಏನು ಹೊಡಿಲ್ಲ.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ರಾಯಚೂರು ರೀ, Raichur registration, Raichur RTO.
Raichur RTO.
ಹಾಂ.
ಇವಾಗ ರಾಯಚೂರಲ್ಲಿ ಐತಾ?
ಹಾಂ, ರಾಯಚೂರಲ್ಲಿ ಲೋಕಲಲ್ಲಿ ಇದೆ ಸರ್, ರಾಯಚೂರಿಂದ ಒಂದು 15 ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
6.10 ಹೇಳಿವಿ ರೀ, ಸ್ವಲ್ಪ ನೆಗೋಷಿಯೇಬಲ್ ಮಾಡಿ ಕೊಡೋಣ.
60 ಹೇಳ್ತೀರಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಸರ್, ನಿಮ್ಮ ಕಡೆಯಿಂದ ಆರಕ್ಕೆ ಕೊಟ್ಬಿಡೋಣ ಸರ್.
ಒಂದು 6 ಲಕ್ಷ ಕೊಡ್ತೀರಾ?
ಹಾಂ.
6 ಲಕ್ಷ ಫೈನಲಾ?
ಹಾಂ.
2000 ಎಷ್ಟು ಮಾಡಲು?
2020 ರೀ.
2020.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇದು ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಗಾಡಿ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗಿದೆ ಗಾಡಿ ಕಂಡೀಷನ್. ಅದು ಸ್ವಲ್ಪ ಸ್ವಲ್ಪ ರಸ್ಟ್ ಬಂದಿದೆ ರೀ, ಅದು ರಸ್ಟ್ ಮಾಡಿಸ್ಕೋಬೇಕು ರೀ ಅದು.
ಅದು ಮಾಡಿಸ್ಕೋಬೇಕಾ?
ಹಾಂ, ಪ್ಲ್ಯಾಟ್ಫಾರ್ಮು ಮುಂದೆ ಮಡ್ಗಾಡ್ ಹತ್ತಿರ ರಸ್ಟ್ ಬಂದಿದೆ.
ಲೋನ್ ಯಾವುದಿಲ್ಲ ಅಲ್ಲ?
ಹಾಂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನಾ?
ಲೋನ್ ಯಾವುದಿಲ್ಲ?
ಲೋನ್ ಇದೆ ಸರ್, ಒಂದು 90,000 ಏನಿದೆ ಕ್ಲಿಯರ್ ಮಾಡಿಕೊಡೋಣ ಸರ್, ಕೋಟಾದಾಗೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಫೈನಲ್ ಎಷ್ಟಾದರೆ 6 ಲಕ್ಷ ಅಲ್ಲ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay, thank you.